ಸರ್, ಹಾಸನಕ್ಕೂ ನೀವು ಹೋಗಿದ್ರಿ, ಲೋಕಸಭೆಗೆ ಪ್ರಚಾರವನ್ನು ಮಾಡಿದ್ರೆ, ಇಂಡಿಯಾದ ಗಮನ ಸೆಳೆದಿದ್ದಂಥ ಒಂದು ಕ್ಷೇತ್ರ.
ಕಾಂಗ್ರೆಸ್ಗೆ ಈ ಸರಿ ಒಳ್ಳೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ರು. ಸೊ ಅದೇ ರೀತಿ ಆಗಿದೆ. ಪೆನ್ ಡ್ರೈವ್ಗಳು ಇಡೀ ರಾಜ್ಯಕ್ಕೆ ಗೊತ್ತಾಗಿಂತ ಮುಂಚೆನೆ ಹಾಸನ ಜನತೆ ತೀರ್ಮಾನ ಮಾಡಿದ್ರು. ಯಾರು ಹಾಲಿ ಅಲ್ಲಿನ ಶಾಸಕರಿದ್ರೆ, ಆಗಿನ ಶಾಸಕ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಬಹಳ ಆಂಟಿ ಇನ್ಕ್ಯುಂಬೆನ್ಸಿ ಇತ್ತು. ಲೈಂಗಿಕ ದೌರ್ಜನ್ಯ ನಡೆಸಿರೋರ್ನ, ರೀ ಅತ್ಯಾಚಾರಗಳನ್ನ ಗೆಲ್ಲಿಸಬಾರ್ದು ತೀರ್ಮಾನ ಮಾಡಿ ಅವ್ರನ್ನ ಸೋಲಿಸಿದ್ದಾರೆ. ಆದರೆ ಅದರಿಂದ ನಮ್ಮ ಕರ್ನಾಟಕದ ಮರ್ಯ ಮರ್ಯಾದೆ ಉಳಿದಿದೆ ಖಂಡಿತ, ಅಫ್ಕೋರ್ಸ್. ಇಲ್ಲ ಅಂತಂದ್ರೆ ಒಬ್ಬ ಅತ್ಯಾಚಾರ ಗೆಲ್ಲಿಸಿದ್ದಾರೆ ಅನ್ನೋ ಅಪಕೀರ್ತಿ, ಕರ್ನಾಟಕದ ರಾಜ್ಯದ ಒಬ್ಬ ಅತ್ಯಾಚಾರಿ ಗೆದ್ದಿದ್ದಾರೆ ಅನ್ನೋ ಒಂದು ಅಪಕೀರ್ತಿ ಕರ್ನಾಟಕಕ್ಕೆ ಬರ್ತಿತ್ತು.
ಯಂಗ್ಸ್ಟರ್ಗಳೆಲ್ಲ ಸೇರಿ ಒಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದಾರೆ ಅಂತ ಅದು ಬೋಸ್ರವರ ಕೊರತೆ ಕಾಣ್ತಾ ಇತ್ತು. ಈಗ ಅವರು ನಿಮ್ಮ ಟೀಮ್ಗೆ ಜಾಯ್ನ್ ಆಗಿದ್ದಾರೆ ಎಂ ಪಿ ಆಗುವ ಮುಖಾಂತರ. ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಈ ಬಾರಿ ಎಂ ಪಿ ಎಲೆಕ್ಷನಲ್ಲಿ ನಾವೆಲ್ಲ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳ್ಕೊಂಡಿದ್ವಿ ಹೈಕಮಾಂಡ್ ಅವ್ರನ್ನ ಮತ್ತು ತಂದೆಯವ್ರನ್ನ. ಅದರಂತೆ ಸುನಿಲ್ ಬೋಸ್ ಅವರು ಟಿಕೆಟ್ ಕೂಡ ಕೊಟ್ಟರು ನಮ್ಮ ನಾಯಕರುಗಳು. ಸೊ ಅವ್ರು ಗೆಲ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿತ್ತು.
ಸಾಕಷ್ಟು ನಿರೀಕ್ಷೆಗಳಿತ್ತು, ಆದರೆ not bad, ಒಳ್ಳೆ ಮೂವ್ ಆಗಿದೆ, ಒಳ್ಳೆ ಪರ್ಸೆಂಟೇಜ್ ಆಫ್ ವೋಟ್ ಬಂದಿದೆ. ಬಟ್ ಸಂಖ್ಯಾಬಲದಲ್ಲಿ ನೋಡಿದಾಗ ತುಂಬ ಕಡಿಮೆ ಆಯಿತು ಅಂತ ಅನ್ಸುತ್ತೆ.
ಏಕೆಂತಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಎರಡೂ ಕೂಡ ಮೈತ್ರಿ ಮಾಡ್ಕೊಂಡಿದ್ರಿಂದ ಜೆ ಡಿ ಎಸ್ ಅವ್ರ vote B B J P ಅಭ್ಯರ್ಥಿಗಳಿಗೆ ಮತ್ತು ಬಿ ಜೆ ಪಿ ಅವ್ರ ಓಟು ಜೆ ಡಿ ಎಸ್ ಅಭ್ಯರ್ಥಿಗಳಿಗೆ ಟ್ರಾನ್ಸ್ಫರ್ ಆಗಿದ್ದರಿಂದ ನಮ್ಮ ವೋಟ್ ಶೇರ್ ಜಾಸ್ತಿ ಆದರೂ ಕೂಡ ಅದು ಸ್ಥಾನಗಳಾಗಿ ಪರಿವರ್ತನೆ ಆಗಿಲ್ಲ.
ಸಿದ್ದರಾಮಯ್ಯ ಅವರ ಟೀಮ್ನ ಸಾಕಷ್ಟು ಸದಸ್ಯರುಗಳು, ಅಂದ್ರೆ ಯಾರು ಎಂ ಪಿ ಟಿಕೆಟ್ ಕೊಟ್ಟಿದ್ರು ಅಷ್ಟು ಜನ ಗೆದ್ದಿದ್ದಾರೆ. ಅಧ್ಯಕ್ಷರ ಟೀಮ್ ಯಾರಿಗೆಲ್ಲ ಟಿಕೆಟ್ ಕೊಟ್ಟಿತ್ತು ಅವರು ಸೋಲಾಗಿದೆ ಅನ್ನೋ ಒಂದು ಚರ್ಚೆ ನಡೀತಿದೆ.
ಆ ಥರದ್ದೇನಿಲ್ಲ, ಈ ಟೀಮು ಆ ಟೀಮು ಅಂತ ಇಲ್ಲ. ಒಂದು ಒಂದು ಬಾರಿ ಡಿಸೈಡ್ ಆದಮೇಲೆ ಒಬ್ರಿಗೆ ಅಭ್ಯರ್ಥಿಯಾಗಿ ಟಿಕೆಟ್ ಕೊಡಬೇಕು ಅಂತ ಹೇಳಿದ್ಮೇಲೆ ಅದು ಇಡೀ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಮತ್ತು ಎಲ್ಲ ನಾಯಕರ ಜವಾಬ್ದಾರಿಯನ್ನ ಗೆಲ್ಲಿಸುವಂಥದ್ದು.
ರಾಜ್ಯದ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ಸೇರುತ್ತೆ. ಇಲ್ಲಿ ಡಾಕ್ಟರ್ ಯತೀಂದ್ರರವರು ಮತ್ತು ಅವರ ಸಹಪಾಠಿಗಳು ಆಗಿದ್ದಂತಹ ಸುನಿಲ್ ಬೋಸ್ರವರು ದಿಗ್ವಿಜಯವನ್ನು ಸಾಧಿಸಿದ್ದಾರೆ. ಈಗ ಮೊದಲ ಬಾರಿಗೆ ನನ್ನ ಜೊತೆಗೆ ಮಾತಾಡಲಿಕ್ಕೆ ಡಾಕ್ಟರ್ ಯತೀಂದ್ರ ಅವರು ನಮ್ಮ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ನಿಮ್ಮ ತಂದೆ ಕ್ಷೇತ್ರ ಬರುತ್ತೆ, ನಿಮ್ಮದು ಕೂಡ ಕ್ಷೇತ್ರ. ಮೊನ್ನೆ ಎಚ್ ಡಿ ಕೋಟೆಯಲ್ಲಿ ಮಾತಾಡ್ತಾ ಅಪ್ಪಾಜಿಯವರು ಒಂದು ಮಾತನ್ನು ಹೇಳಿದರು, ಯಂಗ್ಸ್ಟರ್ಗಳೆಲ್ಲ ಸೇರಿ ಒಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದಾರೆ ಅಂತ. ಅದು ಬೋಸ್ರವರ ಕೊರತೆ ಕಾಣ್ತಾ ಇತ್ತು. ಈಗ ಅವರು ನಿಮ್ಮ ಟೀಮ್ಗೆ ಜಾಯ್ನ್ ಆಗಿದ್ದಾರೆ ಎಂ ಪಿ ಆಗುವ ಮುಖಾಂತರ. ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಎಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಯುವ ನಾಯಕರುಗಳು ಈ ಸರಿ ಎಮ್ ಎಲ್ ಎ ಆಗಿದ್ದಾರೆ. ದರ್ಶನ್ ಅವರು ಇರ್ಬೋದು, ಅನಿಲ್ ಚಿಕ್ಕಮಾದು ಇರ್ಬೋದು, ಮತ್ತು ಗುಂಡ್ಲುಪೇಟೆ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರು ಇರ್ಬೋದು, ನಾನಿರ್ಬೋದು, ಮತ್ತು ಇವರೆಲ್ಲ ಒಟ್ಟಿಗೆ ಟೀಮಾಗೆ ಕೆಲಸ ಮಾಡ್ತಿದ್ವಿ ನಾವು ಕಳೆದ ಎರಡು ಸಾವಿರದ ಹತ್ತೊಂಬತ್ತರಿಂದನೂ ಕೂಡ. ನನಗೆ ಶಾಸಕನಾಗಿದ್ದೆ, ಆದರೆ ಸುನಿಲ್ ಬೋಸ್ಗೆ ಅವಕಾಶ ಸಿಕ್ಕಿರಲಿಲ್ಲ ಬ ಕಳೆದ ಬಾರಿ. ಈ ಬಾರಿ ಎಂ ಪಿ ಎಲೆಕ್ಷನಲ್ಲಿ ನಾವೆಲ್ಲ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳ್ಕೊಂಡಿದ್ವಿ ಹೈಕಮಾಂಡ್ ಅವ್ರನ್ನ ಮತ್ತು ತಂದೆಯವ್ರನ್ನ. ಅದರಂತೆ ಸುನಿಲ್ ಬೋಸ್ ಅವ್ರಿಗೆ ಟಿಕೆಟ್ ಕೂಡ ಕೊಟ್ಟರು ನಮ್ಮ ನಾಯಕರುಗಳು. ಸೊ ಅವ್ರು ಗೆಲ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿತ್ತು. ಎಷ್ಟು ಅಂತರಿಂದ ಗೆಲ್ತಾರೆ ಅನ್ನೋದು ಮಾತ್ರ ಪ್ರಶ್ನೆ ಇತ್ತು. ಆದರೆ ಪ್ರಚಾರ ಮಾಡೋ ಸಮಯದಲ್ಲಿ ನಮ್ಗೆ ಗೊತ್ತಿತ್ತು ಅಂತರ ಬಹಳ ದೊಡ್ಡದಾಗಿರುತ್ತೆ ಅಂತ ಹೇಳಿ. ಆದರೆ ನಾವು ನಿರೀಕ್ಷೆಗಿಂತಲೂ ಹೆಚ್ಚು ಬಂದಿದೆ, ಒಂದು ಲಕ್ಷದ ಎಂಬತ್ತೆಂಟು ಸಾವಿರಗಳ ಅಂತರದಿಂದ ಗೆದ್ದಿದ್ದಾರೆ. ಭಾಳ ಸಂತೋಷ ತಂದಿದೆ.
ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಲೀಡ್ ಬಂದಿದೆ ಸರ್ ವರುಣಾದಲ್ಲಿ?
ನಮ್ಮ ಕ್ಷೇತ್ರದಲ್ಲಿ ಸುಮಾರು ಮೂವತ್ತೈದು ಸಾವಿರ ಮತಗಳ ಹತ್ರದಿಂದ ಗೆದ್ದಿದೆ. ಹನೂರಲ್ಲಿ ಮೂವತ್ತೇಳು ಸಾವಿರ ಬಂದಿದೆ. ಸೊ ಪ್ರತಿ ಬಾರಿ ವರುಣಾ ಕ್ಷೇತ್ರದಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೆ ಹೆಚ್ಚು ಮತಗಳನ್ನು ಕೊಟ್ಕೊಂಡು ಬಂದಿದ್ದಾರೆ. ಈ ಬಾರಿನೂ ಕೂಡ ಅದೇ ರೀತಿ ಹೆಚ್ಚು ಮತಗಳನ್ನು.
ನಿರೀಕ್ಷೆ ಇತ್ತು ಸರ್, ಗ್ಯಾರಂಟಿ ಯೋಜನೆಗಳನ್ನು ಸಿದ್ದರಾಮಯ್ಯನವರು ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟ ಬಳಿಕ ಬಂದಂಥ ಮೊದಲ ಚುನಾವಣೆ, ಸಾಕಷ್ಟು ನಿರೀಕ್ಷೆಗಳಿತ್ತು. ಆದರೆ not bad, ಒಳ್ಳೆ ಮೂವ್ ಆಗಿದೆ, ಒಳ್ಳೆ ಪರ್ಸೆಂಟೇಜ್ ಆಫ್ ವೋಟ್ ಬಂದಿದೆ. ಬಟ್ ಸಂಖ್ಯಾಬಲದಲ್ಲಿ ನೋಡಿದಾಗ ತುಂಬ ಕಡಿಮೆ ಆಯಿತು ಅಂತ ಅನ್ಸುತ್ತೆ ಸರ್.
ನೀವೇ ಹೇಳಿದಾಗೆ ಕಳೆದ ಬಾರಿ ಲೋಕಸಭಾ ಚುನಾವಣೆ ನಮಗೆ ಎಷ್ಟು ವೋಟ್ ಶೇರ್ ಇತ್ತು, ಅದಕ್ಕಿಂತ ಹೆಚ್ಚಿನ ವೋಟ್ ಶೇರ್ ಈ ಸರಿ ಬಂದಿದೆ. ನಮಗೆ ಕಳೆದ ಬಾರಿ ಬರೀ ಮೂವತ್ತೊಂದು ಪರ್ಸೆಂಟ್ ಇತ್ತು, ಈ ಬಾರಿ ನಮಗೆ ನಲವತ್ತ ಐದು ಪರ್ಸೆಂಟ್ ನಲವತ್ತೈದು ಪರ್ಸೆಂಟ್ ಬಂದಿದೆ, ನಲವತ್ತೈದು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್ ಬಂದಿದೆ. ಬಿ ಜೆ ಪಿ ಅವರಿಗೆ ನಲವತ್ತಾರು ಪರ್ಸೆಂಟ್ ಬಂದಿದೆ, ಜೆ ಡಿ ಎಸ್ ಅವ್ರಿಗೆ ಐದು ಫೈವ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಬಂದಿದೆ. ಸೊ ಕಳೆದ ಬಾರಿ ಲೋಕಸಭಾ ಕ್ಷೇತ್ರದಿಂದ ನಾವು ವೋಟ್ ಶೇರ್ ಜಾಸ್ತಿ ಆದರೂ ಕೂಡ ಸೀಟ್ಗಳು ಕಮ್ಮಿ ಆಗಿದೆ. ಯಾಕೆಂತಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಎರಡೂ ಕೂಡ ಮೈತ್ರಿ ಮಾಡ್ಕೊಂಡಿದ್ರಿಂದ ಜೆ ಡಿ ಎಸ್ ಅವ್ರ vote B B J P ಅಭ್ಯರ್ಥಿಗಳಿಗೆ ಮತ್ತು ಬಿ ಜೆ ಪಿ ಅವ್ರ ಓಟು ಜೆ ಡಿ ಎಸ್ ಅಭ್ಯರ್ಥಿಗಳಿಗೆ ಟ್ರಾನ್ಸ್ಫರ್ ಆಗಿದ್ದರಿಂದ ನಮ್ಮ ವೋಟ್ ಶೇರ್ ಜಾಸ್ತಿ ಆದರೂ ಕೂಡ ಅದು ಸ್ಥಾನಗಳಾಗಿ ಪರಿವರ್ತನೆ ಆಗಿಲ್ಲ.
ಸರ್, ಈಗ ಪರಿಷತ್ ಸದಸ್ಯರಾಗಿ ನಾಮಪತ್ರವನ್ನು ಸಲ್ಲಿಸಿದ್ರಿ, ಸಾಕಷ್ಟು ಕೂಗಿತ್ತು ಯತೀಂದ್ರ ಅವ್ರಿಗೆ ಒಂದು ಸ್ಥಾನಮಾನ ಬೇಕಿತ್ತು. ಯಾಕಂದರೆ ತಂದೆಗಾಗಿ ನಿಮ್ಮ ಹಾಲಿ ಶಾಸಕ ಸ್ಥಾನವನ್ನು, ಆ ಕ್ಷೇತ್ರವನ್ನು ತ್ಯಾಗ ಮಾಡಿದ್ರಿ. ಮೊನ್ನೆ ಎಲ್ಲರೂ ಟೀಮ್ ಆಗಿ ನಾಮಿನೇಷನ್ ಮಾಡಿದ್ರಿ, ಪರಿಷತ್ ಸದಸ್ಯರಾಗಿದ್ರಿ.
ಹೇಳಿ ಯುವ ಪೀಳಿಗೆ ನಾಯಕರುಗಳೆಲ್ಲ ಒಟ್ಟಿಗೆ ಇದ್ದೀವಿ. ಸೊ ಅವರೆಲ್ಲ ಯಾವತ್ತೂ ಕೂಡ ನಂಗೆ ಬೆಂಬಲ ಕೊಟ್ಕೊಂಡು ಬಂದಿದ್ದರು. ಈ ಬಾರಿ ವರುಣಾ ಕ್ಷೇತ್ರ ಬಿಟ್ಕೊಡ್ಬೇಕಾದ್ರೆ ಡೆಲ್ಲಿ ನಾಯಕರು ಹೇಳಿದರು, ನಮ್ಗೆ ಮುಂದಿನ ದಿನಗಳಲ್ಲಿ ವಿಧಾನ ಪರಿಷತ್ ಸ್ಥಾನನ ಕೊಡ್ತೀವಿ ಅಂತ ಹೇಳಿ. ನಮ್ಮೆಲ್ಲ ಸ್ನೇಹಿತರುಗಳು ಎಲ್ಲರೂ ಕೂಡ ಅವ್ರಿಗೆ ಕೊಡಲೇಬೇಕು ಅಂತ ಹೇಳಿ ಅವರು ಕೂಡ ಮನವಿ ಮಾಡಿದರು. ಅವರು ಕೂಡ ಮೊದಲೇ ಮಾತು ಕೊಟ್ಟಿದ್ದರಿಂದ ನನಗೆ ವಿಧಾನ ಪರಿಷತ್ ಸ್ಥಾನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ನಮ್ಮ ಪಕ್ಷದ ನಾಯಕರುಗಳಿಗೆ, ನಮ್ಮ ಎ I C C ನಾಯಕರಾದಂಥ ಕ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ, K P C C K P C C ಅಧ್ಯಕ್ಷರಾದಂಥ D K Shivakumar ಅವರಿಗೆ, ಮುಖ್ಯಮಂತ್ರಿಗಳಾದಂಥ ನಮ್ಮ ಮಗ ಸಿದ್ ಸಿದ್ದರಾಮಯ್ಯ ಅವ್ರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಎಚ್ ಸಿ ಮಹದೇವಪ್ಪ ಅವ್ರಿಗೆ, ವೆಂಕಟೇಶಣ್ಣ ಅವ್ರಿಗೆ ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಅದಕ್ಕೆ ನಾನು ಕೃತಜ್ಞತೆಗಳು ತಿಳಿಸ್ತೇನೆ.
ಸರ್, ಈಗ ಮ್ಯಾಂಡೇಟ್ರಿ ಬದಲಾಗಿದೆ ಅಂತ ಅನ್ಸುತ್ತೆ ಸರ್. ಈಗ ಮೋದಿಯವರ ಫೇಸ್ನಲ್ಲಿ ಹೋದ್ರು, ಮೋದಿಯವರು ನಾನೇ ಗ್ಯಾರಂಟಿ ಅಂತೇಳಿ ಹೇಳಿದರು. ಕರ್ನಾಟಕದ ಗ್ಯಾರಂಟಿಯನ್ನು ನಿಮ್ಮ ತಂದೆ ಘೋಷಣೆ ಮಾಡಿದ ಬಳಿಕ ಆ ಗ್ಯಾರಂಟಿ ಅನ್ನೋ ಪದವನ್ನೇ ಬಿ ಜೆ ಪಿ ಹೈಜಾಕ್ ಮಾಡಿತ್ತು. ಈಗ ಮ್ಯಾಂಡೇಟ್ರಿ ಬದಲಾಗಿದೆ, ಸಾಕಷ್ಟು ಒಳ್ಳೆ ಫೈಟ್ ಕೊಟ್ಟು ಈಗ ಇಂಡಿಯಾ ಮೈತ್ರಿಕೂಟ ಒಂದು ಒಳ್ಳೆ ಸಕ್ಸಸ್ಸನ್ನು ಕಂಡಿದೆ. ಇದು ಏನು ಸೂಚಿಸ್ತದೆ ದೇಶದ ಜನಕ್ಕೆ ಅಂತ?
ಇವತ್ತು ಬಿ ಜೆ ಪಿಗೆ ತನ್ನ ಶಕ್ತಿ ಮೇಲೆ ಬಹುಮತ ತೆಗೆದುಕೊಳ್ಳೋಕ್ಕಾಗಿಲ್ಲ. ಇನ್ನೂರ ಎಪ್ಪತ್ತೆರಡು ಸ್ಥಾನಗಳು ಬಿ ಜೆ ಪಿಯವ್ರಿಗೂ ಬಂದಿಲ್ಲ. ಕಾಂಗ್ರೆಸ್ ಪಕ್ಷ ಬರೀ ನಲವತ್ನಾಲ್ಕು ಸ್ಥಾನಗಳನ್ನು ಕಳೆದ ಬಾರಿ ಗೆದ್ದಿತ್ತು. ಆದರೆ ಈ ಬಾರಿ ನಾವು ತೊಂಬತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿದ್ದೀವಿ. ನಮ್ಮ ಇಂಡಿಯಾ ಒಕ್ಕೂಟಕ್ಕೆ ಸುಮಾರು ಇನ್ನೂರ ನಲವತ್ತೆರಡು ಸ್ಥಾನಗಳು ಬರ್ತಾ ಇದೆ. ಆದರೆ ಇದೊಂದು ದೊಡ್ಡ ಬದಲಾವಣೆ ದೇಶದಲ್ಲಿ. ಯಾಕೆ ಅಂತಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಒಂದು ರೀತಿ ಸರ್ವಾಧಿಕಾರ ಸ್ಥಾಪನೆ ಆಗೋಗಿತ್ತು. ಇವತ್ತು ಎಲ್ಲ ಪ್ರಜಾಪ್ರಭುತ್ವದ ಸಂಸ್ಥೆಗಳನ್ನು ಬಿ ಜೆ ಪಿಯವರು ಹೈಜಾಕ್ ಮಾಡ್ಕೊಂಡ್ಬಿಟ್ಟಿದ್ರು. E D, I T, C B I ಮತ್ತು ಕೋರ್ಟ್ಗಳನ್ನು ಕೂಡ, ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೂಡ ಬಹಳ ಪಕ್ಷಪಾತವಾಗಿ ವರ್ತಿಸ್ತಿತ್ತು. ನಮ್ಮ ನಾಯಕರುಗಳ ಮೇಲೆ I T raid ಮಾಡಿಸುವಂಥದ್ದು, ಅವ್ರನ್ನ ಸುಳ್ಳು ಕೇಸ್ಗಳಲ್ಲಿ ಸಿಗಾಕ್ಸುವಂಥದ್ದು, ನಮ್ಮ ಪಕ್ಷದ ಶಾಸಕರನ್ನ ಸೆಳ್ಕೊಳ್ಳುವಂಥದ್ದು, ಈ ರೀತಿ ಬಹಳಷ್ಟು ಪ್ರಜಾಪ್ರಭುತ್ವ ವಿರೋಧಿಯಾದಂಥ ಕೆಲಸಗಳನ್ನು ಬಿ ಜೆ ಪಿಯವ್ರು ಮಾಡ್ಕೊಂಡಿದ್ರು. ಇನ್ನೊಂದು ವರ್ಷ ಏನಾದರೂ ಅವ್ರು ಮತ್ತೆ ದೊಡ್ಡ ಪ್ರಚಂಡ ಬಹುಮತದಿಂದ ಬಂದ್ಬಿಟ್ಟಿದ್ರೆ ಖಂಡಿತ ಈ ದೇಶ ಉಳಿತಿರಲಿಲ್ಲ, ಸರ್ವಾಧಿಕಾರದತ್ತ ಹೋಗ್ತಾ ಇತ್ತು. ಆದರೆ ದೇಶದ ಜನರು ಅದನ್ನು ಮನಗಂಡು ಪ್ರಜಾಪ್ರಭುತ್ವ ಉಳಿಸ್ಬೇಕು, ಸಂವಿಧಾನ ಉಳಿಸ್ಬೇಕು ಅಂತ ಹೇಳಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಇನ್ಸ್ಪೈಟ್ ಆಫ್ ಇಡೀ ಅಷ್ಟೊಂದು ಹಣಬಲ ಮತ್ತು ಇಡೀ ಗೌರ್ಮೆಂಟ್ ಮೆಷಿನರಿ ಅವ್ರ ಕಡೆ ಇದ್ದರೂ ಕೂಡ ಅವ್ರಿಗೆ ಸರಿಯಾದ ಅವ್ರ ಸ್ಥಾನನ ತೋರಿಸ್ಕೊಟ್ಟಿದ್ದಾರೆ. ನಮಗೆ ಹೆಚ್ಚಿನ ಸ್ಥಾನಗಳನ್ನು ಕೊಟ್ಟಿದ್ದಾರೆ. ನಮಗೆ ಸಂಪೂರ್ಣವಾಗಿ ಬಹುಮತ ಬರದೇ ಹೋದರೂ ಕೂಡ ಇದು ನೈತಿಕವಾಗಿ ನಮಗೆ ಗೆಲುವು. ಸೊ ಹಾಗಾಗಿ ನಾವು ಭಾರತದ ಜನರ ಪ್ರಜಾ ಪ್ರಜೆಗಳಿಗೆ ನಾವು ಯಾವಾಗಲೂ ಚಿರಋಣಿ.
ಕೆ ಪಿ ಸಿ ಸಿ ಅಧ್ಯಕ್ಷರಾದಾಗಿ ಹೋಮ್ ಮಿನಿಸ್ಟರ್ ಇರ್ತಕ್ಕಂಥ ಡಿಸ್ಟಿಕ್ಗಳಲ್ಲೇ ಕಾಂಗ್ರೆಸ್ನ ಎಂ ಪಿಗಳು ಸೋತಿದ್ದಾರೆ. ಒಂದು ಚರ್ಚೆ ಆಗ್ತಿದೆ ಸರ್ ಸಾಮಾಜಿಕ ಜಾಲತಾಣಗಳಲ್ಲಿ, ಸಿದ್ದರಾಮಯ್ಯ ಅವರ ಟೀಮ್ನ ಸಾಕಷ್ಟು ಸದಸ್ಯರುಗಳು, ಅಂದರೆ ಯಾರು ಎಂ ಪಿ ಟಿಕೆಟ್ ಕೊಟ್ಟಿದ್ರು ಅಷ್ಟು ಜನ ಗೆದ್ದಿದ್ದಾರೆ, ಅಧ್ಯಕ್ಷರ ಟೀಮ್ ಯಾರಿಗೆಲ್ಲ ಟಿಕೆಟ್ ಕೊಟ್ಟಿತ್ತು ಅವರು ಸೋಲಾಗಿದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಆ ಥರದ್ದೇನಿಲ್ಲ, ಈ ಟೀಮು ಆ ಟೀಮು ಅಂತ ಇಲ್ಲ. ಒಂದು ಒಂದು ಬಾರಿ ಡಿಸೈಡ್ ಆದಮೇಲೆ ಒಬ್ರಿಗೆ ಅಭ್ಯರ್ಥಿಯಾಗಿ ಟಿಕೆಟ್ ಕೊಡಬೇಕು ಅಂತ ಹೇಳಿದ್ಮೇಲೆ ಅದು ಇಡೀ ಪ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಮತ್ತು ಎಲ್ಲ ನಾಯಕರ ಜವಾಬ್ದಾರಿ ಅವ್ರನ್ನ ಗೆಲ್ಲಿಸುವಂಥದ್ದು. ಆ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರು ಕೂಡ ಬಹಳ ಚ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಬಾರಿ. ಆದರೆ ಹಲವಾರು ಕಾರಣಗಳು ಈಗಾಗಲೇ ಹೇಳಿದಾಗೆ ವಿಧಾನಸಭೆಗೆ ಬೇರೆ ಥರ ಜನ ವೋಟ್ ಮಾಡ್ತಾರೆ, ಲೋಕಸಭೆಗೆ ಬೇರೆ ಥರ ವೋಟ್ ಜನ ವೋಟ್ ಮಾಡ್ತಾರೆ. ಮತ್ತು ಅವರು ಮೈತ್ರಿ ಮಾಡ್ಕೊಂಡಿದ್ರಿಂದ ಬಿ ಜೆ ಪಿಯವರಿಗೆ ಸ್ವತಃ ತಮ್ಮ ವೋಟ್ ಶೇರ್ ಕಮ್ಮಿ ಆಗಿದೆ ಕಳೆದ ಬಾರಿ ಲೋಕಸಭಾ ಚುನಾವಣೆಗಿಂತ. ಆದರೂ ಕೂಡ ಜೆ ಡಿ ಎಸ್ ಅವ್ರ ವೋಟ್ ಶೇರು ಸೇರಿಕೊಂಡು ಇವತ್ತು ಅಷ್ಟೊಂದು ಮತಗಳು ಬಂದಿದೆ. ಆದರೆ ನಮಗೆ ಕಳೆದ ಬಾರಿಗಿಂತ ನಾವು ವೋಟ್ ಶೇರು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಸೀಟ್ಗಳನ್ನು ಕೂಡ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಇದೊಂದು ಉತ್ತಮ ಪರ್ಫಾರ್ಮೆನ್ಸ್ ನಮಗೆ.
ಸರ್, ಯಾಕಂದ್ರೆ ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆ ಏನಿದೆ ಅಲ್ಗೂನು ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮಾಡಿ ಸ್ಪರ್ಧೆ ಮಾಡ್ತೀವಿ ಅನ್ನೋ ಚರ್ಚೆ ನಡೀತಾ ಇದೆ. ಈ ಮೈತ್ರಿಯ ಓಟಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಕಾಂಗ್ರೆಸ್ ಏನು ರಣತಂತ್ರವನ್ನು ರೂಪಿಸುತ್ತೆ?
ಈಗ ತಾನೇ ಲೋಕಸಭಾ ಚುನಾವಣೆ ನಡೆದಿದೆ. ಮತ್ತು ಲೋಕಸಭಾ ಚುನಾವಣೆ ಬೇರೆ, ವಿಧಾನಸಭೆ ಚುನಾವಣೆ ಬೇರೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆನೇ ಬೇರೆ. ಪ್ರತಿಯೊಂದರೊಳಗೂ ಕೂಡ ಜನ ಬೇರೆ ರೀತಿ ವೋಟ್ ಮಾಡ್ತಾರೆ, ಒಂದೇ ರೀತಿ ವೋಟ್ ಮಾಡೋದಿಲ್ಲ. ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡಿಬೇಕಾದ್ರೆ ಮುಖ್ಯವಾಗಿ ಸ್ಥಳೀಯ ಸಮಸ್ಯೆಗಳನ್ನು ನೋಡಿಕೊಂಡೇ ಜನ ವೋಟ್ ಹಾಕೋದು. ಸೊ ಹಾಗಾಗಿ ಅದಕ್ಕೆ ಬೇರೆ ರೀತಿಯೇ ನಾವು ತಂತ್ರ ಹೆಣಿಬೇಕಾಗತ್ತೆ. ಈಗ ಲೋಕಸಭೆ ಚುನಾವಣೆ ನಡೆದಿದೆ, ನಂತರ ಮುಂದಿನ ಚುನಾವಣೆಗಳನ್ನು ಹೇಗೆ ಎದುರಿಸಬೇಕು ಅಂತ ಹೇಳಿ ನಮ್ಮ ನಾಯಕರು ಚರ್ಚೆ ಮಾಡಿ ನಮಗೆ ಮಾರ್ಗದರ್ಶನ ಕೊಡ್ತಾರೆ, ಸೂಚನೆಗಳನ್ನು ಕೊಡ್ತಾರೆ. ನಾವು ಕೂಡ ಅವ್ರಿಗೆ ನಾವು ಫೀಡ್ಬ್ಯಾಕ್ನ ಕೊಡ್ತೀವಿ. ಅದರ ಆಧಾರದ ಮೇಲೆ ನಾವು ಸ್ಥಳೀಯ ಸಂಸ್ಥೆಗಳಲ್ಲಿ ಹೇಗೆ ಈ ಮೈತ್ರಿನ ಎದುರಿಸಬೇಕು ಅಂತ ತೀರ್ಮಾನ ಮಾಡ್ತೀವಿ, ಆ ರೀತಿ ಎದುರಿಸ್ತೀವಿ. ಖಂಡಿತ ನಾವು ಎದುರಿಸೋದಕ್ಕೆ ಶಕ್ತರಾಗಿದ್ದೀವಿ. ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಗೆ ಹೆಚ್ಚಿನ ಬಹುಮತ ಬರುತ್ತೆ ಅನ್ನೋ ನಂಬಿಕೆ ನಮಗೆ.
ಸರ್, ಫೈನಲಿ ಈಗ ಮೈಸೂರಿಗೆ ಸಂಬಂಧಪಟ್ಟಂಗೆ ಸರ್, ಪಿರಿಯಾಪಟ್ಟಣ ಮತ್ತು ಎನ್ ಆರ್ ಕ್ಷೇತ್ರವನ್ನು ಹೊರತುಪಡಿಸಿದ್ರೆ ಬೇರೆ ಯಾವುದೇ ಕ್ಷೇತ್ರದಲ್ಲೂ ಲೀಡ್ ಬರ್ಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಿಮ್ಮದೇ ಪಕ್ಷದ ಶಾಸಕರು ಕೂಡ ಇದ್ದರೂ ಕೂಡ ಲೀಡ್ ಕೊಡಲಿಕ್ಕೆ ಆಗಿಲ್ಲ. ಈ ಒಂದು ಸೋಲನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ?
ಈಗಾಗಲೇ ಹೇಳಿದಾಗೆ ಜನ ವಿಧಾನಸಭಾ ಚುನಾವಣೆಯಲ್ಲಿ ಬೇರೆ ಥರ, ಲೋಕಸಭಾ ಚುನಾವಣೆಯಲ್ಲಿ ಬೇರೆ ಥರ ಮಾಡ್ತಾರೆ. ಈಗ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲಿ ನಾವು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ವು, ನಮ್ಮ ಶಾಸಕರಿದ್ದರು, ಅಲ್ಲೇ ನಮಗೆ ಸ್ವಲ್ಪ ಹಿನ್ನಡೆ ಆಗಿದೆ. ಬಟ್ ಅದು ಬೇರೆ ಬೇರೆ ಕಾರಣಗಳಿಗಾಗಿದೆ. ಯಾಕೆ ಅಂತಂದರೆ ಜನ ಈ ಬಾರಿ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಅಭ್ಯರ್ಥಿಗಳಿಗೆ ಗೆಲ್ಲಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಮತ್ತು ಜೆ ಡಿ ಎಸ್ ಅವ್ರ ವೋಟ್ ಶೇರು ಕೂಡ ಅವ್ರಿಗೆ ಸೇರಿರೋದ್ರಿಂದ ಈ ರೀತಿ ಇದಾಗಿದೆ. ಬಟ್ ಆದರೂ ಕೂಡ ಮೈಸೂರು ಜಿಲ್ಲೆಯಲ್ಲೇ ಹೇಳಬೇಕು ಅಂತಂತಂದರೆ ನಮ್ಮದು ನಾಲ್ಕು ಮೈಸೂರು ಜಿಲ್ಲೆಯಲ್ಲಿ ಬರೋ ಕ್ಷೇತ್ರಗಳು ಚಾಮರಾಜನಗರಕ್ಕೆ ಬರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮೈಸೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲ ಕಮ್ಮಿ ಆಗಿದೆ ಅಂತ ಹೇಳೋದಕ್ಕಾಗೋದಿಲ್ಲ. ಸಿಟಿನಲ್ಲಿ ಸ್ವಲ್ಪ ನಮಗೆ ಇನ್ನೂ ವರ್ಕ್ ಮಾಡಬೇಕಾಗಿದೆ, ಯಾಕೆಂದರೆ ಅಲ್ಲಿ ನಮಗೆ ಸ್ವಲ್ಪ ಹೊಡೆತ ಬಿದ್ದಿದೆ. ಹೌದು, ಮತ್ತು ಅಭ್ಯರ್ಥಿಗಳು ಕೂಡ ರಾಜಮನೆತನದಿಂದ ಬಂದಿರೋದ್ರಿಂದ ಮೈಸೂರು ಜನಕ್ಕೆ ಒಂದು ಸ್ವಲ್ಪ ಸೆಂಟಿಮೆಂಟ್ ಇರೋದ್ರಿಂದ ರಾಜಮನೆತನದ ಬಗ್ಗೆ ಅವ್ರಿಗೂ ಒಂದಷ್ಟು ವೋಟ್ಸ್ಗಳು ಅವ್ರ ಹೆಸರು ಕೂಡ ಹೋಗಿರ್ಬೋದು. ಸೊ ಇಲ್ಲ ಕಾರಣದಿಂದ ನಾವು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಸೋತಿದ್ದೀವಿ. ಬಟ್ ಮುಂಬರುವ ದಿನಗಳಲ್ಲಿ ನಾವು ಎಲ್ಲಿ ಎಡವಿದ್ದೀವಿ ಅದನ್ನು ಸರಿಪಡಿಸ್ಕೊಂಡು ನಾವು ಮತ್ತೆ ಇಲ್ಲಿ ಸದೃಢರಾಗ್ತೀವಿ.
ಸರ್, ಅಂಡ್ ಅಂತಿಮವಾಗಿ ಸರ್, ಹಾಸನಕ್ಕೂ ನೀವು ಹೋಗಿದ್ರಿ, ಲೋಕಸಭೆಗೆ ಪ್ರಚಾರವನ್ನು ಮಾಡಿದರೆ, ಇಂಡಿಯಾದ ಗಮನ ಸೆಳೆದಿದ್ದಂಥ ಒಂದು ಕ್ಷೇತ್ರ, ಅಲ್ಲಿ ಒಬ್ಬ ಮಾಜಿ ಸಂಸದರ ಮೊಮ್ಮಗ ಅಲ್ಲಿ ದಿಗ್ವಿಜಯವನ್ನು ಸಾಧಿಸಿದ್ದಾರೆ. ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳು, ಪ್ರಭಾವಿ ಸಚಿವರುಗಳು ಇದ್ದಂಥ ಕ್ಷೇತ್ರ. ಅಲ್ಲಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೇಶದಲ್ಲಿ ಚರ್ಚೆ ಆಗಿತ್ತು ಪೆನ್ಡ್ರೈವ್ ಪ್ರಕರಣ. ಈ ಗೆಲುವಿನ ಯಾವ ರೀತಿ ತಗೊಳ್ತೀರಿ ಸರ್?
ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋಗಿರಲಿಲ್ಲ. ಅದಕ್ಕಿಂತ ಮುಂಚೆ ಚುನಾವಣಾ ದಿನಾಂಕ ನಿಗದಿಪಡಿಸೋಕ್ಕಿಂತ ಮುಂಚೆ ಹೋಗಿದ್ದೆ. ಬಟ್ ಅಲ್ಲಿ ಆಗಲೇ ಹೋದಾಗಲೇ ಕೂಡ ಹಾಸನ ಅಲ್ಲಿ ನಮ್ಮ ಕಾರ್ಯಕರ್ತರು ನಾಯಕರುಗಳೆಲ್ಲ ಹೇಳ್ತಾ ಇದ್ರು, ಈ ಬಾರಿ ಬಹಳ ಕಷ್ಟ ಇದೆ, ಈಗ ಆಗಿನ ಹಾಲಿ ಶಾಸಕರು ಯಾರಿದ್ರು ಪ್ರಜ್ವಲ್ ರೇವಣ್ಣ ಗೆಲ್ಲೋದು, ಕಾಂಗ್ರೆಸ್ಗೆ ಈ ಸರಿ ಒಳ್ಳೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ರು. ಸೊ ಅದೇ ರೀತಿ ಆಗಿದೆ. ಮತ್ತು ಪೆನ್ ಡ್ರೈವ್ ಬಂದಿದ್ದು ಸಿಟ್ಟೆಲ್ಲ ಫಾರ್ಮೇಷನ್ ಆಗಿದ್ದು ಇಪ್ಪತ್ತೇಳನೇ ತಾರೀಕು, ಮತದಾನ ನಡೆದಿದ್ದು ಇಪ್ಪತ್ತಾರನೇ ತಾರೀಕು. ಸೊ ಪೆನ್ ಡ್ರೈವ್ಗಳು ಇಡೀ ರಾಜ್ಯಕ್ಕೆ ಗೊತ್ತಾಗಿಂತ ಮುಂಚೆನೇ ಹಾಸನ ಜನತೆ ತೀರ್ಮಾನ ಮಾಡಿದರು. ಯಾಕಂದರೆ ಯಾರು ಹಾಲಿ ಅಲ್ಲಿನ ಶಾಸಕರಿದ್ರು, ಆಗಿನ ಹಿಂದೆ ಶಾಸಕ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಬಹಳ ಆ್ಯಂಟಿ ಇನ್ಕ್ಯುಂಬೆನ್ಸಿ ಇತ್ತು. ಸೊ ಹಾಗಾಗಲೇ ಅವರು ಅರ್ಧ ಸೋತಿದ್ರಲ್ಲಿ. ಮತ್ತು ಪೆನ್ ಡ್ರೈವ್ ವಿಷಯಗಳು ಕೂಡ ಬ ಬಂದ ಮೇಲೆ ಜನ ಅವ್ರನ್ನ ಲೈಂಗಿಕ ದೌರ್ಜನ್ಯ ನಡೆಸಿರೋರ್ನ ರೀ ಅತ್ಯಾಚಾರಗಳನ್ನ ಗೆಲ್ಲಿಸಬಾರ್ದು ಅಂತ ತೀರ್ಮಾನ ಮಾಡಿ ಅವ್ರನ್ನ ಸೋಲಿಸಿದ್ದಾರೆ. ಆದರೆ ಅದರಿಂದ ನಮ್ಮ ಕರ್ನಾಟಕದ ಮರ್ಯ ಮರ್ಯಾದೆ ಉಳಿದಿದೆ. ಸೊ ಹಾಗಾಗಿ ನಮ್ಮ ಹಾಸನದ ಮನ ಮತದಾರರಿಗೆ ನಾನು ಕೃತಜ್ಞತೆಗಳನ್ನು ತಿಳಿಸ್ತೀನಿ. ಖಂಡಿತ ಅಫ್ಕೋರ್ಸ್, ಇಲ್ಲ ಅಂತಂದರೆ ಒಬ್ಬ ಅತ್ಯಾಚಾರಿನ ಗೆಲ್ಲಿಸಿದ್ದಾರೆ ಅನ್ನೋ ಅಪಕೀರ್ತಿ ಕರ್ನಾಟಕದ ರಾಜ್ಯದಿಂದ ಒಬ್ಬ ಅತ್ಯಾಚಾರಿ ಗೆದ್ದಿದ್ದಾರೆ ಅನ್ನೋ ಒಂದು ಅಪಕೀರ್ತಿ ಕರ್ನಾಟಕಕ್ಕೆ ಬರ್ತಿತ್ತು. ಬಟ್ ಆದರೆ ಹಾಸನ ಜನತೆ ಯಾರು ಈ ರೀತಿ ತಪ್ಪುಗಳನ್ನು ಮಾಡಿದ್ದಾರೆ, ಇಂಥ ಕ್ರೈಮ್ಗಳನ್ನು ಮಾಡಿದ್ದಾರೆ, ಅಂಥವ್ರನ್ನ ಗೆಲ್ಸೋದಿಲ್ಲ ಅನ್ನೋ ಒಂದು ಸಂದೇಶನ ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ಭಾಳ ಸಂತೋಷ.
ನಿಮ್ಮ ಒಂದು ಮಾತು ಇಡೀ ಎಲ್ಲ ರಾಜಕೀಯ ಕುಟುಂಬಕ್ಕೂ ಒಂದು ಎಚ್ಚರಿಕೆ ಸಂದೇಶನ ಸರ್, ಹಾಸನದ ರಿಸಲ್ಟ್?
ಕುಟುಂಬದಲ್ಲಿ ಅಧಿಕಾರ ಇದೆ ಅಂತ ಹೇಳಿ ತಪ್ಪುಗಳನ್ನು ಮಾಡಿದ್ರೆ ಜನ ಸಹಿಸೋದಿಲ್ಲ ಅಂತ ಇದರಿಂದ ತೋರಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಆದೇಶ ಕೊಟ್ಟಿದ್ದಾರೆ, ಅವ್ರದ್ದು ಅಧಿಕಾರ ವ್ಯಾಪ್ತಿ ಮೀರಿ ಮಾಡಬಾರ್ದು, ಜನರ ಬೆಂಬಲ ಇದೆ ಅಂತ ಹೇಳಿ ಅಹಂಕಾರದಿಂದ ವರ್ತನೆ ಮಾಡಬಾರ್ದು ಅನ್ನೋದು ಒಂದು ಸಂದೇಶ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸುಪುತ್ರ ಡಾಕ್ಟರ್ ಯತೀಂದ್ರರವರ ಮಾತು. ಹಾಸನದಲ್ಲಿ ಜನ ಪ್ರಬುದ್ಧರಾಗಿದ್ದಾರೆ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಏನಾದರೂ ಅಲ್ಲಿ ಗೆದ್ದಿದ್ರೆ ಡೆಮಾಕ್ರಸಿಯ ಸೋಲಾಗ್ತಿತ್ತು. ಹಾಸನದ ಜನ ಪ್ರಬುದ್ಧರಾಗಿ ಅಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿದ್ದಾರೆ, ದೇಶಕ್ಕೆ ಬರ್ತಿದ್ದಂಥ ಅಪಕೀರ್ತಿಯನ್ನ ತಪ್ಪಿಸಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.